ತಾವೇ ಹೇಳಿ
ಏನು ಸಿಂಪಲ್ ಆಗಿ ವಿವರಿಸ್ತಿದ್ದೀರಿ ಸಿದ್ದು ಪಾಟೀಲ್ರೆ, ಬಟ್ ನಮ್ ಕಿವಿಗ್ ಬೀಳೋದೇನು, ಪತ್ರಕರ್ತರ ಕಿವಿಗ್ ಬೀಳೋದೇನು ಅಂದ್ರೆ ಬೀದರ್ ಜಿಲ್ಲೆಯ ಕೆಲ ಬಿಜೆಪಿ ಶಾಸಕರು ನಾಯಕರು ಕೂಡ ಪರೋಕ್ಷವಾಗಿ ಹಾಗೆ ಪ್ರತ್ಯಕ್ಷವಾಗಿನೇ eshwar Khandre ಅವ್ರ ಪರವಾಗಿದ್ದೀರಂತೆ. ಹೀಗಾಗೇನೆ ಈ ವಿಚಾರನೂ ಕೂಡ ರಾಜಶೇಖರ್ ಪಾಟೀಲ್ರು ಹಾಗೆ ಅವರ ಸಹೋದರರ ಕಣ್ ಕೆಂಪಾಗ್ಲಿಕ್ಕೆ ಕಾರಣವಂತೆ.
ಮೇಡಮ್, ಗೊತ್ತಾ, ಚುನಾವಣೆ ಬಂದಾಗ ಪಕ್ಷ, ಚುನಾವಣೆ ಮುಗ್ದ ಮ್ಯಾಕೆ ಅಭಿವೃದ್ಧಿ, ಎಲ್ಲರ ಕೈ ಜೋಡಿಸಿದಾಗ ಮಾತ್ರ ಅಭಿವೃದ್ಧಿ ಮಾಡ್ಲಕ್ ಸಾಧ್ಯ ಇದೆ ಗೊತ್ತ ಮೇಡಮ್. ಇವತ್ತು ನಾವು ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ಬೇಕಂದ್ರೆ ನಾವು ಸರ್ಕಾರ ಹತ್ರ ಹೋಗ್ಬೇಕೇ ಆಗುತ್ತೆ. ಇವತ್ತು ನಮ್ಮ ಸರ್ಕಾರ ಇಲ್ಲ ಅಂತ ನಾನು ಹೋಗ್ಲಕ್ಕಾಗುತ್ತಾ? ಹೋಗ್ಬೇಕೇ ಆಗುತ್ತೆ. ನಾವು ಜನರ ಸಾಮಾನ್ಯರು ಏನ್ ಕಷ್ಟಗಳಿದೆ ನಾವು ಸರ್ಕಾರ ಹತ್ರ ಇಡ್ಬೇಕೇ ಆಗುತ್ತೆ. ಈಗ ನಾವು ಸೆಷನ್ ನಲ್ಲಿ ಮಾತಾಡ್ತೇವೆ, ಯಾರ ಹತ್ರ ಮಾತಾಡ್ತೇವೆ? ಸರ್ಕಾರ ಹತ್ರನೇ ಮಾತಾಡ್ತೇವೆ
ಬಟ್ ಅಲ್ಲಿ ಬಂದ ಮಾತುಗಳಿದೆಯಲ್ಲ, ಬೀಪ್ ಹಾಕ್ದಲೆ ಮ್ಯೂಟ್ ಮಾಡ್ದಲೆ ಪ್ರಸಾರ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಿಮ್ಮ ಬಾಯಲ್ಲೂ ಕೂಡ ತಾಯಿ ಸಂಬಂಧ ಮಾತುಗಳ ಬಂದ್ಬಿಡ್ತು, ಅವ್ರ ಬಾಯಲ್ಲೂ ಕೂಡ ತಾಯಿಗೆ ಸಂಬಂಧಪಟ್ಟ ಮಾತುಗಳು ಬಂದ್ಬಿಡ್ತು. ಅಂದ್ರೆ ಒಂದು ಕೆಡಿಪಿ ಸಭೆಯಲ್ಲಿ ಮನೆಯ ಹೆಣ್ಮಕ್ಳನ್ನ ತಂದು ಚರ್ಚೆ ಮಾಡೋ ಅಂತ ಅನಿವಾರ್ಯ ಪರಿಸ್ಥಿತಿ ಇತ್ತ ಅಂತ.
ಮೇಡಮ್. ಫಸ್ಟ್ ಕೇಳಿ ಕೇಳಿ ಮೇಡಮ್, ಈಗ ಗೊತ್ತಾ ನಾನು ಅವ್ರಿಗೆ ಏನ್ ಕೇಳಿದೆ ಕೇಳಿ ಮೇಡಮ್, ನಾನ್ ತಾಯಿ ಬಗ್ಗೆ ಇದಿಲ್ಲ ಕೇಳಿ, ಅವ್ರು ಏನು ನನ್ ತನಕ ಬಂದು ನನಗೆ ಒಡ್ಲೇಕ್ ಬಂದು ನಾನು ಕೈ ಕಟ್ಕೊಂಡ್ ಕುಂಡಿರ್ಬೇಕಾ ಮೇಡಮ್?
ಸರ್, ಆನ್ ಕ್ಯಾಮ್ರಾ ಇದೆ ಸರ್, ಅದು ಆನ್ ಕ್ಯಾಮ್ರಾ ಇದೆ.
ಗೊತ್ತಾ, ತಾವೇ ಹೇಳಿ ಗೊತ್ತಾ ನೋಡಿ ಏನ್ ಗೊತ್ತಾ ಅಂತ ಒಂದ್ ಇದ್ರ ಮೇಡಮ್, ನಾನು ಯಾಕೆ ನಾನು ಅದು ಯಾಕೆ ಕೇಳಿದೆ ಕೇಳಿ.
ನೀವು ಅವರ ತಾಯಿಯಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದು ಆನ್ ಕ್ಯಾಮ್ರಾ ರೆಕಾರ್ಡ್ ಇದೆ.
ನಮ್ ತಾಯಿ ಬಗ್ಗೆದಾಗ ಅವರು ಬೈದ್ರು. ನಾನು ಅವ್ರಿಗೆ ಏನ್ ಕೇಳಿದೆ, ನಿಮ್ ತಾಯಿ ಎಲ್ಲಿದ್ದಾರ ಅದು ಹೇಳು ಅಂತ ಹೇಳಿದೆ. ಯಾಕಂತಂದ್ರೆ ನನಗರ ತಾಯಿ ಇಲ್ಲ ಗೊತ್ತಾ, ಅವ್ರಿಗೆ ತಾಯಿ ಇದ್ದಾರ, ಅವ್ರು ಒಳ್ಳೇದಾಗ್ಲಿ, ಅವ್ರಿಗೆ ಒಳ್ಳೇದಿರ್ಲಿ ಗೊತ್ತಾ. ಸ್ವಂತ ತಾಯಿ ಅವ್ರು ಎಲ್ಲಿದ್ದಾರ ಅಂತ ಅದು ಕೇಳಿ ನಾನು ಅವರಿಗೆ. ಸ್ವಂತ ತಾಯಿಗೆ ಗೊತ್ತಾ ಮನೆ ಬಿಡಿಸಿ ಬೀದರ್ನಲ್ಲಿ ಹೋಗಿ ಕಿರೈನಲ್ಲಿ ಇದ್ದಾರೆ ಮೇಡಮ್ ಅವರು. ಅದನ್ನು ಹೇಳ್ತಾ ಇದ್ದೀನಿ ನಾನೇ ಗೊತ್ತ, ಹೇಳ್ಬಾರ್ದು ಆದ್ರೂ ಕೂಡ ಗೊತ್ತಾ ನಾನು ಹೇಳ್ತಾ ಇದ್ದೀನಿ ಮೇಡಮ್. ಗೊತ್ತಾ, ಇವತ್ತು ತಾಯಿ ಬಗ್ಗೆ ಗೌರವ ಇದ್ರು ಆ ತಾಯಿ ಬಗ್ಗೆ ಅವ್ರು ಮಾತಾಡ್ತಾರ ಮೇಡಮ್? ಒಂದು ಮಾತಾಡಕ್ ಇಚ್ಛೆ ಪಡ್ತೀನಿ. ನಂದು ಸ್ವಂತ ತಾಯಿ ಒಂದ್ ಆಕ್ಸಿಡೆಂಟ್ ನಲ್ಲಿ ಗಾಯ ಆದಾಗ ಸುಮಾರು 19 ವರ್ಷ ಬೆಡ್ ರಿಟರ್ನ್ ಇದ್ರು ಮೇಡಮ್ ಅವ್ರು. 19 ವರ್ಷ ಅವ್ರ ಆರೈಕೆ ಮಾಡಿದ ಮೇಡಮ್. ನಾ 19 ವರ್ಷ ನಮ್ಮ ಎಲ್ಲ ಸೋದರರೆಲ್ಲ ಕಲ್ತಿ 19 ವರ್ಷ ಇವತ್ತು ಆರೈಕೆ ಮಾಡಿ. ಹುಮನಾಬಾದ್ ಮತಕ್ಷೇತ್ರದಾಗ ತಾವೆಲ್ಲೂ ಕೂಡ ಹೋಗಿ ಕೇಳಿ, ಎಲ್ಲರೂ ಒಂದೇ ಏನ್ ಹೇಳೋದು, ಇವತ್ತ ಶಾಸಕರ ಸಿದ್ದು ಪಾಟೀಲ್ ಆಗಲ ಕಾರಣ ಅಂತಂದ್ರ ಅವ್ರ ತಾಯಿ ಆಶೀರ್ವಾದ ಇದೆ ಅಂತ ಗೊತ್ತಾ. ತಾಯಿ ಆಶೀರ್ವಾದ ಇದೆ ಅಂತ ಇವತ್ತು ಈ ಕ್ಷೇತ್ರದ ಶಾಸಕನಾಗ್ಯಾನಂತ ಹರೊಬ್ಬರು ಬಾಯಿನಲ್ಲಿ ಗೊತ್ತ ತಾಯಿಂದ್ರೆ ಎಲ್ಲರೂ ಕೂಡ ಮಾತಾಡ್ತಾರೆ ಮೇಡಮ್. ತಾಯಿ ಬಗ್ಗೆ ನನಗೆ ಬಹಳಷ್ಟು ಗೌರವ ಇದೆ ಮೇಡಮ್ ಇವತ್ತು.
ಬಟ್ ಏನು ಸಿಂಪಲ್ ಆಗಿ ವಿವರಿಸ್ತಿದ್ದೀರಿ ಸಿದ್ದು ಪಾಟೀಲ್ರೆ, ಬಟ್ ನಮ್ ಕಿವಿಗ್ ಬೀಳೋದೇನು, ಪತ್ರಕರ್ತರ ಕಿವಿಗ್ ಬೀಳೋದೇನು ಅಂದ್ರೆ ಬೀದರ್ ಜಿಲ್ಲೆಯ ಕೆಲ ಬಿಜೆಪಿ ಶಾಸಕರು ನಾಯಕರು ಕೂಡ ಪರೋಕ್ಷವಾಗಿ ಹಾಗೆ ಪ್ರತ್ಯಕ್ಷವಾಗಿನೇ eshwar Khandre ಅವ್ರ ಪರವಾಗಿದ್ದೀರಂತೆ.
ತಾವೇ ಹೇಳಿ
ಹೀಗಾಗೇನೆ ಈ ವಿಚಾರನೂ ಕೂಡ ರಾಜಶೇಖರ್ ಪಾಟೀಲ್ರು ಹಾಗೆ ಅವರ ಸಹೋದರರ ಕಣ್ ಕೆಂಪಾಗ್ಲಿಕ್ಕೆ ಕಾರಣವಂತೆ.
ಮೇಡಮ್. ಗೊತ್ತಾ, ಚುನಾವಣೆ ಬಂದಾಗ ಪಕ್ಷ, ಚುನಾವಣೆ ಮುಗ್ದ ಮ್ಯಾಕೆ ಅಭಿವೃದ್ಧಿ, ಎಲ್ಲರ ಕೈ ಜೋಡಿಸಿದಾಗ ಮಾತ್ರ ಅಭಿವೃದ್ಧಿ ಮಾಡ್ಲಕ್ ಸಾಧ್ಯ ಇದೆ ಗೊತ್ತು ಮೇಡಮ್.
ಇವತ್ತು ನಾವು ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ಬೇಕಂದ್ರೆ ನಾವು ಸರ್ಕಾರ ಹತ್ರ ಹೋಗ್ಬೇಕೇ ಆಗುತ್ತೆ. ಇವತ್ತು ನಮ್ ಸರ್ಕಾರ ಇಲ್ಲ ಅಂತ ನಾನು ಹೋಗ್ಲಕ್ಕಾಗುತ್ತಾ? ಹೋಗ್ಬೇಕೇ ಆಗುತ್ತೆ. ನಾವು ಜನರ ಸಾಮಾನ್ಯರು ಏನ್ ಕಷ್ಟಗಳಿದೆ ನಾವು ಸರ್ಕಾರ ಹತ್ರ ಇಡ್ಬೇಕೇ ಆಗುತ್ತೆ. ಈಗ ನಾವು ಸೆಷನ್ ನಲ್ಲಿ ಮಾತಾಡ್ತೇವೆ, ಯಾರ ಹತ್ರ ಮಾತಾಡ್ತೇವೆ? ಸರ್ಕಾರ ಹತ್ರನೇ ಮಾತಾಡ್ತೇವೆ.
ಬಟ್ ಅಲ್ಲಿ ಬಂದ ಮಾತುಗಳಿದೆಯಲ್ಲ, ಬೀಪ್ ಹಾಕ್ದಲೆ ಮ್ಯೂಟ್ ಮಾಡ್ದಲೆ ಪ್ರಸಾರ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಿಮ್ಮ ಬಾಯಲ್ಲೂ ಕೂಡ ತಾಯಿ ಸಂಬಂಧ ಮಾತುಗಳ ಬಂದ್ಬಿಡ್ತು, ಅವ್ರ ಬಾಯಲ್ಲೂ ಕೂಡ ತಾಯಿಗೆ ಸಂಬಂಧಪಟ್ಟ ಮಾತುಗಳು ಬಂದ್ಬಿಡ್ತು. ಅಂದ್ರೆ ಒಂದು ಕೆಡಿಪಿ ಸಭೆಯಲ್ಲಿ ಮನೆಯ ಹೆಣ್ಮಕ್ಳನ್ನ ತಂದು ಚರ್ಚೆ ಮಾಡೋ ಅಂತ ಅನಿವಾರ್ಯ ಪರಿಸ್ಥಿತಿ ಇತ್ತ ಅಂತ.
ಮೇಡಮ್ ಫಸ್ಟ್ ಕೇಳಿ ಕೇಳಿ ಮೇಡಮ್, ಈಗ ಗೊತ್ತಾ ನಾನು ಅವ್ರಿಗೆ ಏನ್ ಕೇಳಿದೆ ಕೇಳಿ ಮೇಡಮ್, ನಾನ್ ತಾಯಿ ಬಗ್ಗೆ ಇದಿಲ್ಲ ಕೇಳಿ, ಅವ್ರು ಏನು ನನ್ ತನಕ ಬಂದು ನನಗೆ ಒಡ್ಲೇಕ್ ಬಂದು ನಾನು ಕೈ ಕಟ್ಕೊಂಡ್ ಕುಂಡಿರ್ಬೇಕಾ ಮೇಡಮ್?
ಸರ್, ಆನ್ ಕ್ಯಾಮ್ರಾ ಇದೆ ಸರ್, ಅದು ಆನ್ ಕ್ಯಾಮ್ರಾ ಇದೆ.
ಗೊತ್ತಾ, ತಾವೇ ಹೇಳಿ ಗೊತ್ತಾ?
ನೀವು ಅವರ ತಾಯಿಯಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದು ಆನ್ ಕ್ಯಾಮ್ರಾ ರೆಕಾರ್ಡ್ ಇದೆ.
ನೋಡಿ ಏನು ಗೊತ್ತಾ ಅಂತ ಒಂದ್ ಇದ್ರ ಮೇಡಮ್, ನಾನು ಅದು ಯಾಕೆ ಕೇಳಿದೆ ಕೇಳಿ. ನಮ್ ತಾಯಿ ಬಗ್ಗೆದಾಗ ಅವರು ಬೈದ್ರು. ನಾನು ಅವ್ರಿಗೆ ಏನ್ ಕೇಳಿದೆ, ನಿಮ್ ತಾಯಿ ಎಲ್ಲಿದ್ದಾರ ಅದು ಹೇಳು ಅಂತ ಹೇಳಿದೆ. ಯಾಕಂತಂದ್ರೆ ನನ್ಗರ ತಾಯಿ ಇಲ್ಲ ಇವತ್ತು, ಅವ್ರಿಗೆ ತಾಯಿ ಇದ್ದಾರ, ಅವ್ರು ಒಳ್ಳೇದಾಗ್ಲಿ, ಅವ್ರಿಗೆ ಒಳ್ಳೇದಿರ್ಲಿ. ಇವತ್ತು ಸ್ವಂತ ತಾಯಿ ಅವ್ರು ಎಲ್ಲಿದ್ದಾರ ಅಂತ ಅದು ಕೇಳಿ ನಾನು ಅವರಿಗೆ. ಸ್ವಂತ ತಾಯಿಗೆ ಗೊತ್ತಾ ಮನೆ ಬಿಡಿಸಿ ಬೀದರ್ನಲ್ಲಿ ಹೋಗಿ ಕಿರೈನಲ್ಲಿ ಇದ್ದಾರೆ ಮೇಡಮ್ ಅವರು. ಅದನ್ನು ಹೇಳ್ತಾ ಇದ್ದೀನಿ ನಾನೇ ಗೊತ್ತ, ಹೇಳ್ಬಾರ್ದು ಆದ್ರೂ ಕೂಡ ಗೊತ್ತಾ ನಾನು ಹೇಳ್ತಾ ಇದ್ದೀನಿ ಮೇಡಮ್. ಗೊತ್ತಾ, ಇವತ್ತು ತಾಯಿ ಬಗ್ಗೆ ಗೌರವ ಇದ್ರ ತಾಯಿ ಬಗ್ಗೆ ಅವ್ರು ಮಾತಾಡ್ತಾರ ಮೇಡಮ್? ಒಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ನಂದು ಸ್ವಂತ ತಾಯಿ ಒಂದ್ ಆಕ್ಸಿಡೆಂಟ್ ನಲ್ಲಿ ಗಾಯ ಆದಾಗ ಸುಮಾರು 19 ವರ್ಷ ಬೆಡ್ ರಿಟರ್ನ್ ಇದ್ರು ಮೇಡಮ್ ಅವ್ರು. 19 ವರ್ಷ ಅವ್ರ ಆರೈಕೆ ಮಾಡಿದ್ ಮೇಡಮ್. ನಾ 19 ವರ್ಷ ನಮ್ಮ ಎಲ್ಲ ಸೋದರರೆಲ್ಲ ಕಲ್ತಿ 19 ವರ್ಷ ಇವತ್ತು ಆರೈಕೆ ಮಾಡಿ. ಹುಮನಾಬಾದ್ ಮತಕ್ಷೇತ್ರದಾಗ ತಾವೆಲ್ಲೂ ಕೂಡ ಹೋಗಿ ಕೇಳಿ, ಎಲ್ಲರೂ ಒಂದೇ ಏನ್ ಹೇಳೋದು, ಇವತ್ತ ಶಾಸಕರ ಸಿದ್ದು ಪಾಟೀಲ್ ಆಗ್ಲಕ್ ಕಾರಣ ಅಂತಂದ್ರ ಅವ್ರ ತಾಯಿ ಆಶೀರ್ವಾದ ಇದೆ ಅಂತ. ಇವತ್ತ ತಾಯಿ ಆಶೀರ್ವಾದ ಇದೆ ಅಂತ ಇವತ್ತು ಈ ಕ್ಷೇತ್ರದ ಶಾಸಕನಾಗ್ಯಾನಂತ ಹರೊಬ್ಬರು ಬಾಯಿನಲ್ಲಿ ಇವತ್ತು ತಾಯಿಂದ್ರೆ ಎಲ್ಲರೂ ಕೂಡ ಮಾತಾಡ್ತಾರೆ ಮೇಡಮ್. ತಾಯಿ ಬಗ್ಗೆ ನನಗೆ ಬಹಳಷ್ಟು ಗೌರವ ಇದೆ ಮೇಡಮ್. ಇವತ್ತು ತಾವೇ ಹೇಳಿ
ಏನು ಸಿಂಪಲ್ ಆಗಿ ವಿವರಿಸ್ತಿದ್ದೀರಿ ಸಿದ್ದು ಪಾಟೀಲ್ರೆ, ಬಟ್ ನಮ್ ಕಿವಿಗ್ ಬೀಳೋದೇನು, ಪತ್ರಕರ್ತರ ಕಿವಿಗ್ ಬೀಳೋದೇನು ಅಂದ್ರೆ ಬೀದರ್ ಜಿಲ್ಲೆಯ ಕೆಲ ಬಿಜೆಪಿ ಶಾಸಕರು ನಾಯಕರು ಕೂಡ ಪರೋಕ್ಷವಾಗಿ ಹಾಗೆ ಪ್ರತ್ಯಕ್ಷವಾಗಿನೇ eshwar Khandre ಅವ್ರ ಪರವಾಗಿದ್ದೀರಂತೆ. ಹೀಗಾಗೇನೆ ಈ ವಿಚಾರನೂ ಕೂಡ ರಾಜಶೇಖರ್ ಪಾಟೀಲ್ರು ಹಾಗೆ ಅವರ ಸಹೋದರರ ಕಣ್ ಕೆಂಪಾಗ್ಲಿಕ್ಕೆ ಕಾರಣವಂತೆ.
ಮೇಡಮ್. ಇವತ್ತ ಚುನಾವಣೆ ಬಂದಾಗ ಪಕ್ಷ, ಚುನಾವಣೆ ಮುಗ್ದ ಮೇಕೆ ಅಭಿವೃದ್ಧಿ, ಎಲ್ಲರ ಕೈ ಜೋಡಿಸಿದಾಗ ಮಾತ್ರ ಅಭಿವೃದ್ಧಿ ಮಾಡ್ಲಕ್ ಸಾಧ್ಯ ಇದೆ ಗೊತ್ತು ಮೇಡಮ್. ಇವತ್ತು ನಾವು ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ಬೇಕಂದ್ರೆ ನಾವು ಸರ್ಕಾರ ಹತ್ರ ಹೋಗ್ಬೇಕೇ ಆಗುತ್ತೆ. ಇವತ್ತು ನಮ್ ಸರ್ಕಾರ ಇಲ್ಲ ಅಂತ ನಾನು ಹೋಗ್ಲಕ್ಕಾಗುತ್ತಾ? ಹೋಗ್ಬೇಕೇ ಆಗುತ್ತೆ. ನಾವು ಜನರ ಸಾಮಾನ್ಯರು ಏನ್ ಕಷ್ಟಗಳಿದೆ ನಾವು ಸರ್ಕಾರ ಹತ್ರ ಇಡ್ಬೇಕೇ ಆಗುತ್ತೆ. ಈಗ ನಾವು ಸೆಷನ್ ನಲ್ಲಿ ಮಾತಾಡ್ತೇವೆ, ಯಾರ ಹತ್ರ ಮಾತಾಡ್ತೇವೆ? ಸರ್ಕಾರ ಹತ್ರನೇ ಮಾತಾಡ್ತೇವೆ
ಬಟ್ ಅಲ್ಲಿ ಬಂದ ಮಾತುಗಳಿದೆಯಲ್ಲ, ಬೀಪ್ ಹಾಕ್ದಲೆ ಮ್ಯೂಟ್ ಮಾಡ್ದಲೆ ಪ್ರಸಾರ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಿಮ್ಮ ಬಾಯಲ್ಲೂ ಕೂಡ ತಾಯಿ ಸಂಬಂಧ ಮಾತುಗಳ ಬಂದ್ಬಿಡ್ತು, ಅವ್ರ ಬಾಯಲ್ಲೂ ಕೂಡ ತಾಯಿಗೆ ಸಂಬಂಧಪಟ್ಟ ಮಾತುಗಳು ಬಂದ್ಬಿಡ್ತು. ಅಂದ್ರೆ ಒಂದು ಕೆಡಿಪಿ ಸಭೆಯಲ್ಲಿ ಮನೆಯ ಹೆಣ್ಮಕ್ಳನ್ನ ತಂದು ಚರ್ಚೆ ಮಾಡೋ ಅಂತ ಅನಿವಾರ್ಯ ಪರಿಸ್ಥಿತಿ ಇತ್ತ ಅಂತ.
ಮೇಡಮ್. ಫಸ್ಟ್ ಕೇಳಿ ಕೇಳಿ ಮೇಡಮ್, ಈಗ ಗೊತ್ತಾ ನಾನು ಅವ್ರಿಗೆ ಏನ್ ಕೇಳಿದೆ ಕೇಳಿ ಮೇಡಮ್, ನಾನ್ ತಾಯಿ ಬಗ್ಗೆ ಇದಿಲ್ಲ ಕೇಳಿ, ಅವ್ರು ಏನು ನನ್ ತನಕ ಬಂದು ನನಗೆ ಒಡ್ಲೇಕ್ ಬಂದು ನಾನು ಕೈ ಕಟ್ಕೊಂಡ್ ಕುಂಡಿರ್ಬೇಕಾ ಮೇಡಮ್?
ಸರ್, ಆನ್ ಕ್ಯಾಮ್ರಾ ಇದೆ ಸರ್, ಅದು ಆನ್ ಕ್ಯಾಮ್ರಾ ಇದೆ.
ಗೊತ್ತಾ, ತಾವೇ ಹೇಳಿ ಗೊತ್ತಾ?
ನೀವು ಅವರ ತಾಯಿಯಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದು ಆನ್ ಕ್ಯಾಮ್ರಾ ರೆಕಾರ್ಡ್ ಇದೆ.
ನೋಡಿ ಏನು ಗೊತ್ತಾ ಅಂತ ಒಂದ್ ಇದ್ರ ಮೇಡಮ್, ನಾನು ಅದು ಯಾಕೆ ಕೇಳಿದೆ ಕೇಳಿ. ನಮ್ ತಾಯಿ ಬಗ್ಗೆದಾಗ ಅವರು ಬೈದ್ರು. ನಾನು ಅವ್ರಿಗೆ ಏನ್ ಕೇಳಿದೆ, ನಿಮ್ ತಾಯಿ ಎಲ್ಲಿದ್ದಾರೆ ಅದು ಹೇಳು ಅಂತ ಹೇಳಿದೆ. ಯಾಕಂತಂದ್ರೆ ನನಗರ ತಾಯಿ ಇಲ್ಲ ಇವತ್ತು, ಅವ್ರಿಗೆ ತಾಯಿ ಇದ್ದಾರ, ಅವ್ರು ಒಳ್ಳೇದಾಗ್ಲಿ, ಅವ್ರಿಗೆ ಒಳ್ಳೇದಿರ್ಲಿ. ಇವತ್ತು ಸ್ವಂತ ತಾಯಿ ಅವ್ರು ಎಲ್ಲಿದ್ದಾರೆ ಅಂತ ಅದು ಕೇಳಿ ನಾನು ಅವರಿಗೆ. ಸ್ವಂತ ತಾಯಿಗೆ ಗೊತ್ತಾ ಮನೆ ಬಿಡಿಸಿ ಬೀದರ್ನಲ್ಲಿ ಹೋಗಿ ಕಿರಾಯಿನಲ್ಲಿ ಇದ್ದಾರೆ ಮೇಡಮ್ ಅವರು. ಅದನ್ನು ಹೇಳ್ತಾ ಇದ್ದೀನಿ ನಾನೇ ಗೊತ್ತ, ಹೇಳ್ಬಾರ್ದು ಆದ್ರೂ ಕೂಡ ಗೊತ್ತಾ ನಾನು ಹೇಳ್ತಾ ಇದ್ದೀನಿ ಮೇಡಮ್. ಗೊತ್ತಾ, ಇವತ್ತು ತಾಯಿ ಬಗ್ಗೆ ಗೌರವ ಇದ್ರ ತಾಯಿ ಬಗ್ಗೆ ಅವ್ರು ಮಾತಾಡ್ತಾರ ಮೇಡಮ್? ಒಂದು ಮಾತಾಡಕ್ ಇಚ್ಛೆ ಪಡ್ತೀನಿ. ನಂದು ಸ್ವಂತ ತಾಯಿ ಒಂದ್ ಆಕ್ಸಿಡೆಂಟ್ ನಲ್ಲಿ ಗಾಯ ಆದಾಗ ಸುಮಾರು 19 ವರ್ಷ ಬೆಡ್ ರಿಟರ್ನ್ ಇದ್ರು ಮೇಡಮ್ ಅವ್ರು. 19 ವರ್ಷ ಅವ್ರ ಆರೈಕೆ ಮಾಡಿದ ಮೇಡಮ್. 19 ವರ್ಷ ನಮ್ಮ ಎಲ್ಲ ಸೋದರರೆಲ್ಲ ಕಲ್ತಿ 19 ವರ್ಷ ಇವತ್ತು ಆರೈಕೆ ಮಾಡಿ. ಹುಮನಾಬಾದ್ ಮತಕ್ಷೇತ್ರದಾಗ ತಾವೆಲ್ಲೂ ಕೂಡ ಹೋಗಿ ಕೇಳಿ, ಎಲ್ಲರೂ ಒಂದೇ ಏನ್ ಹೇಳೋದು, ಇವತ್ತ ಶಾಸಕರ ಸಿದ್ದು ಪಾಟೀಲ್ ಆಗ್ಲಕ್ ಕಾರಣ ಅಂತಂದ್ರ ಅವ್ರ ತಾಯಿ ಆಶೀರ್ವಾದ ಇದೆ ಅಂತ. ಗೊತ್ತಾ, ಈ ತಾಯಿ ಆಶೀರ್ವಾದ ಇದೆ ಅಂತ ಇವತ್ತು ಈ ಕ್ಷೇತ್ರದ ಶಾಸಕನಾಗ್ಯಾನಂತ ಹರೊಬ್ಬರು ಬಾಯಿನಲ್ಲಿ ಇವತ್ತು ತಾಯಿಂದ್ರೆ ಎಲ್ಲರೂ ಕೂಡ ಮಾತಾಡ್ತಾರೆ ಮೇಡಮ್. ತಾಯಿ ಬಗ್ಗೆ ನನಗೆ ಬಹಳಷ್ಟು ಗೌರವ ಇದೆ ಮೇಡಮ್ ಇವತ್ತು.
ಬಟ್ ಏನು ಸಿಂಪಲ್ ಆಗಿ ವಿವರಿಸ್ತಿದ್ದೀರಿ ಸಿದ್ದು ಪಾಟೀಲ್ರೆ, ಬಟ್ ನಮ್ ಕಿವಿಗ್ ಬೀಳೋದೇನು, ಪತ್ರಕರ್ತರ ಕಿವಿಗ್ ಬೀಳೋದೇನು ಅಂದ್ರೆ ಬೀದರ್ ಜಿಲ್ಲೆಯ ಕೆಲ ಬಿಜೆಪಿ ಶಾಸಕರು ನಾಯಕರು ಕೂಡ ಪರೋಕ್ಷವಾಗಿ ಹಾಗೆ ಪ್ರತ್ಯಕ್ಷವಾಗಿನೇ eshwar Khandre ಅವ್ರ ಪರವಾಗಿದ್ದೀರಂತೆ.
ತಾವೇ ಹೇಳಿ
ಹೀಗಾಗೇನೆ ಈ ವಿಚಾರನೂ ಕೂಡ ರಾಜಶೇಖರ್ ಪಾಟೀಲ್ರು ಹಾಗೆ ಅವರ ಸಹೋದರರ ಕಣ್ ಕೆಂಪಾಗ್ಲಿಕ್ಕೆ ಕಾರಣವಂತೆ.
ಮೇಡಮ್. ಇವತ್ತ ಚುನಾವಣೆ ಬಂದಾಗ ಪಕ್ಷ, ಚುನಾವಣೆ ಮುಗ್ದ ಮ್ಯಾಕೆ ಅಭಿವೃದ್ಧಿ, ಎಲ್ಲರ ಕೈ ಜೋಡಿಸಿದಾಗ ಮಾತ್ರ ಅಭಿವೃದ್ಧಿ ಮಾಡ್ಲಕ್ ಸಾಧ್ಯ ಇದೆ ಗೊತ್ತು ಮೇಡಮ್. ಇವತ್ತು ನಾವು ಯಾವುದೇ ಅಭಿವೃದ್ಧಿ ಕೆಲಸ ಮಾಡ್ಬೇಕಂದ್ರೆ ನಾವು ಸರ್ಕಾರ ಹತ್ರ ಹೋಗ್ಬೇಕೇ ಆಗುತ್ತೆ. ಇವತ್ತು ನಮ್ಮ ಸರ್ಕಾರ ಇಲ್ಲ ಅಂತ ನಾನು ಹೋಗ್ಲಕ್ಕಾಗುತ್ತಾ? ಹೋಗ್ಬೇಕೇ ಆಗುತ್ತೆ. ನಾವು ಜನರ ಸಾಮಾನ್ಯರು ಏನ್ ಕಷ್ಟಗಳಿದೆ ನಾವು ಸರ್ಕಾರ ಹತ್ರ ಇಡ್ಬೇಕೇ ಆಗುತ್ತೆ. ಈಗ ನಾವು ಸೆಷನ್ ನಲ್ಲಿ ಮಾತಾಡ್ತೇವೆ, ಯಾರ ಹತ್ರ ಮಾತಾಡ್ತೇವೆ? ಸರ್ಕಾರ ಹತ್ರನೇ ಮಾತಾಡ್ತೇವೆ
ಬಟ್ ಅಲ್ಲಿ ಬಂದ ಮಾತುಗಳಿದೆಯಲ್ಲ, ಬೀಪ್ ಹಾಕ್ದಲೆ ಮ್ಯೂಟ್ ಮಾಡ್ದಲೆ ಪ್ರಸಾರ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಿಮ್ಮ ಬಾಯಲ್ಲೂ ಕೂಡ ತಾಯಿ ಸಂಬಂಧ ಮಾತುಗಳ ಬಂದ್ಬಿಡ್ತು, ಅವ್ರ ಬಾಯಲ್ಲೂ ಕೂಡ ತಾಯಿಗೆ ಸಂಬಂಧಪಟ್ಟ ಮಾತುಗಳು ಬಂದ್ಬಿಡ್ತು. ಅಂದ್ರೆ ಒಂದು ಕೆಡಿಪಿ ಸಭೆಯಲ್ಲಿ ಮನೆಯ ಹೆಣ್ಮಕ್ಳನ್ನ ತಂದು ಚರ್ಚೆ ಮಾಡೋ ಅಂತ ಅನಿವಾರ್ಯ ಪರಿಸ್ಥಿತಿ ಇತ್ತ ಅಂತ.
ಮೇಡಮ್. ಫಸ್ಟ್ ಕೇಳಿ ಕೇಳಿ ಮೇಡಮ್, ಈಗ ಗೊತ್ತಾ ನಾನು ಅವ್ರಿಗೆ ಏನ್ ಕೇಳಿದೆ ಕೇಳಿ ಮೇಡಮ್. ನಾನ್ ತಾಯಿ ಬಗ್ಗೆ ಇದ್ದಿಲ್ಲ, ಕೇಳಿ. ಅವ್ರು ಏನು ನನ್ ತನಕ ಬಂದು ನನಗೆ ಒಡ್ಲೇಕ್ ಬಂದು ನಾನು ಕೈ ಕಟ್ಕೊಂಡ್ ಕುಂಡಿರ್ಬೇಕಾ ಮೇಡಮ್?
ಸರ್, ಆನ್ ಕ್ಯಾಮ್ರಾ ಇದೆ ಸರ್, ಅದು ಆನ್ ಕ್ಯಾಮ್ರಾ ಇದೆ.
ಗೊತ್ತಾ, ತಾವೇ ಹೇಳಿ ಗೊತ್ತಾ ನೋಡಿ ಏನ್ ಗೊತ್ತಾ ಅಂತ ಒಂದ್ ಇದ್ರ ಮೇಡಮ್.
ನೀವು ಅವರ ತಾಯಿಯಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ದು ಆನ್ ಕ್ಯಾಮ್ರಾ ರೆಕಾರ್ಡ್ ಇದೆ.
ನಾನು ಅದು ಯಾಕೆ ಕೇಳಿದೆ ಕೇಳಿ. ನಮ್ ತಾಯಿ ಬಗ್ಗೆದಾಗ ಅವರು ಬೈದ್ರು. ನಾನು ಅವ್ರಿಗೆ ಏನ್ ಕೇಳಿದೆ, ನಿಮ್ ತಾಯಿ ಎಲ್ಲಿದ್ದಾರೆ ಅದು ಹೇಳು ಅಂತ ಹೇಳಿದೆ. ಯಾಕಂತಂದ್ರೆ ನನಗರ ತಾಯಿ ಇಲ್ಲ ಇವತ್ತು, ಅವ್ರಿಗೆ ತಾಯಿ ಇದ್ದಾರ, ಅವ್ರು ಒಳ್ಳೇದಾಗ್ಲಿ, ಅವ್ರಿಗೆ ಒಳ್ಳೇದಿರ್ಲಿ. ಇವತ್ತು ಸ್ವಂತ ತಾಯಿ ಅವ್ರು ಎಲ್ಲಿದ್ದಾರೆ ಅಂತ ಅದು ಕೇಳಿ ನಾನು ಅವರಿಗೆ. ಸ್ವಂತ ತಾಯಿಗೆ ಗೊತ್ತಾ ಮನೆ ಬಿಡಿಸಿ ಬೀದರ್ನಲ್ಲಿ ಹೋಗಿ ಕಿರಾಯಿನಲ್ಲಿ ಇದ್ದಾರೆ ಮೇಡಮ್ ಅವರು. ಅದನ್ನು ಹೇಳ್ತಾ ಇದ್ದೀನಿ ನಾನೇ ಗೊತ್ತ, ಹೇಳ್ಬಾರ್ದು ಆದ್ರೂ ಕೂಡ ಗೊತ್ತಾ ನಾನು ಹೇಳ್ತಾ ಇದ್ದೀನಿ ಮೇಡಮ್. ಗೊತ್ತಾ, ಇವತ್ತು ತಾಯಿ ಬಗ್ಗೆ ಗೌರವ ಇದ್ರ ತಾಯಿ ಬಗ್ಗೆ ಅವ್ರು ಮಾತಾಡ್ತಾರ ಮೇಡಮ್, ಒಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ನಂದು ಸ್ವಂತ ತಾಯಿ ಒಂದ್ ಆಕ್ಸಿಡೆಂಟ್ ನಲ್ಲಿ ಗಾಯ ಆದಾಗ ಸುಮಾರು 19 ವರ್ಷ ಬೆಡ್ ರಿಟರ್ನ್ ಇದ್ರು ಮೇಡಮ್ ಅವ್ರು. 19 ವರ್ಷ ಅವ್ರ ಆರೈಕೆ ಮಾಡಿದ ಮೇಡಮ್. ನಾನು 19 ವರ್ಷ ನಮ್ಮ ಎಲ್ಲ ಸೋದರರೆಲ್ಲ ಕಲ್ತಿ 19 ವರ್ಷ ಇವತ್ತು ಆರೈಕೆ ಮಾಡಿ. ಹುಮನಾಬಾದ್ ಮತಕ್ಷೇತ್ರದಾಗ ತಾವೆಲ್ಲೂ ಕೂಡ ಹೋಗಿ ಕೇಳಿ, ಎಲ್ಲರೂ ಒಂದೇ ಏನ್ ಹೇಳೋದು, ಇವತ್ತ ಶಾಸಕರ ಸಿದ್ದು ಪಾಟೀಲ್ ಆಗ್ಲಕ್ ಕಾರಣ ಅಂತಂದ್ರ ಅವ್ರ ತಾಯಿ ಆಶೀರ್ವಾದ ಇದೆ ಅಂತ. ಇವತ್ತ ಈ ತಾಯಿ ಆಶೀರ್ವಾದ ಇದೆ ಅಂತ ಇವತ್ತು ಈ ಕ್ಷೇತ್ರದ ಶಾಸಕನಾಗ್ಯಾನಂತ ಹರೊಬ್ಬರು ಬಾಯಿನಲ್ಲಿ ಇವತ್ತು ತಾಯಿಂದ್ರೆ ಎಲ್ಲರೂ ಕೂಡ ಮಾತಾಡ್ತಾರೆ ಮೇಡಮ್. ತಾಯಿ ಬಗ್ಗೆ ನನಗೆ ಬಹಳಷ್ಟು ಗೌರವ ಇದೆ ಮೇಡಮ್ ಇವತ್ತು.